ಅಣ್ಣ ನಿಮ್ಮವ ಏನು ಹೇಳ್ತಾ ಇದ್ದೀರಾ?
ಗಣಸಿ ಗಣಸಿ 180.
ಹಾಂ, 1.70, 1.80.
ಬಿಡೋಣ ತಗೋಲಿ ಬೇಕು.
ಯಾವೂರು?
ಚಿಕ್ಕಮಗಳೂರು.
ಹಾಂ, ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಅಲ್ಲೋ ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲ ಆರಲ್ಲ.
ಆರಾಮ ಮಾಡವ?
ಆರಂಭ ಮಾಡಿ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಹಾಸನದೇವಲ್ಲ ರೈತರು.
ಇದೊಂದೇ. ಫೋನ್ ನಂಬರ್ ಹೇಳಿ.
9632 851066.
ಹಾಂ, ನಾನು ನಿಮ್ಮವ ಏನು ಹೇಳ್ತಿದ್ದೀರಾ? 1.5 ಲಕ್ಷ. ಕಡೆಯಲ್ಲ?
ಆರಲ್ಲಿ ಮಳೆ ಇಲ್ಲ.
ಆರಲ್ಲು ಮಡೆ. ಆರಂಭ ಮಾಡವೆ ಬೋರಿಗಳು.
ಹಾಂ ಹಾಂ.
ಯಾವೂರು?
ನಮ್ಮದು ಮಾದಾಪುರ,
ಮಾದಾಪುರ. ಯಾವ ತಾಲೂಕು?
ಕಡೂರು ತಾಲೂಕು. ಕಡೂರು ತಾಲೂಕು.
ಕಡೂರು ತಾಲೂಕು ಮಾದಾಪುರ. ನಿಮ್ಮ ಹೆಸರು?
ನಾಗಣ್ಣ.
ನಾಗಣ್ಣ. ಫೋನ್ ನಂಬರ್ ಹೇಳಿ.
99 64 71 72 74.
99 64 71 72 74. ನಿಮ್ಮವ?
ಇಲ್ಲ ಇಲ್ಲ, ಹಸಿರು ಪೇಟ ಕಟ್ಟಿರಲ್ಲ, ಅದೇ ನೀಲಿ ಟವಲ್ ಅಲ್ಲಿ ನಿಂತ ನೋಡ ಅವರು.
ಹಾಂ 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 ಹಾಂ.
ಯಾವ ಚಾನಲ್ ನಿಮ್ದು?
ನಮ್ಮದು karunadacreation.
ಕೇಳ, ಅಲ್ಲೇ ಮಾತಾಡೋರಂತ.
ನಿಮ್ಮವಣ್ಣ? ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? 1.40. ಅಲ್ಲೋ ಎರಡಲ್ಲ ಐತೆ.
ಎರಡು
ಆರಾಮ ಮಾಡವ?
ಮಾಡಿ ಗಾಡಿ ಗಿಡಿ ಗಾಡಿ
ಹಾಂ,
ಆರಂಭ ಮಾಡ್ದಲ್ಲ ಅಂತ ಹೋರಿ ಮಲ್ಕಟ್ಗೆ.
ಗಾಡಿ ಗಿಡಿ ಎಲ್ಲ ಮಾಡ್ತದೆ.
ಗಾಡಿ ಹೊಡ್ದವೆ. ಹಾಂ ಹಾಂ. ಯಾವೂರು ಅಂದ್ರೆ?
ಹಾಸನ, ಹಾಸನದ ಹತ್ರ ಮಲ್ಲಪ್ಪನಹಳ್ಳಿ.
ಮಲ್ಲಪ್ಪನಹಳ್ಳಿ ಹಾಸನ. ನಿಮ್ಮ ಹೆಸರು?
ಅಶೋಕ್.
ಅಶೋಕ್. ಯಾವ ಸಂತೆಗೆ ಹೋಗ್ತೀರಾ?
ಗಣಸಿ, ಚಂದ್ರಪಟ್ಟಣ, ಹಾಸನ, ಅಂಕೆ.
ಹಾಂ,
ನಾಲ್ಕು ಸಂತೆ.
ನಿಮ್ಮ ಫೋನ್ ನಂಬರ್ ಹೇಳಿ.
8792424454.
ಇವು ನಿಮ್ಮವ?
ನಿಮ್ಮವ ಯಾರವು? ಯಾರು ಇಲ್ವಾ? ನಿಮ್ಮವ? ಹಾಂ, ಏನು ಹೇಳ್ತಿದ್ರ? 1.5 ಲಕ್ಷ. ಎರಡಲ್ಲ?
ಹಾಂ,
ಯಾವೂರು?
ನಾಗರಾಜ್.
ನಾಗರಹಳ್ಳಿ. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜು. ಯಾವ ಸಂತೆಗೆ ಹೋಗ್ತೀರಾ?
ಯಾವ ಸಂತಿಗೆ ಹೋಗ್ತದಲ್ಲ.
ಹಾಂ, ಆರಾಮ ಮಾಡವೆ.
ಹಾಂ,
ನಿಮ್ಮ ಫೋನ್ ನಂಬರ್ ಹೇಳಿ.
99 458 11101.
99 458 11101. ಇನ್ನು ತಗೊಂಡ್ರಾ?
ತಗೊಂಡಿಲ್ಲ ಅಣ್ಣ, ಇನ್ನು ವ್ಯಾಪಾರ ಆಗ್ತದೆ.
ನೋಡ್ತಾ ಇದ್ರ? ಎಷ್ಟು ಹೇಳ್ತಾವ್ರೆ?
ಏ ಇಲ್ಲ ಏ ಎತ್ತಾವ ಅಂತ ನೀನ್ ಲೆಕ್ಕ ಹಾಕಿ ಕೇಳ್ತಾ ಇಲ್ಲ ಬಿಡು. ಎತ್ ಕೇಳವಲ್ಲ ನೀನು, ದುಡ್ಡು ಹೇಳ್ತಾ ಇದೀಯ. ಅವ್ನವ್ನ ಎಂತ ಎಂತ ಗೆಂಡೆ ಅಂತ ಕೇಳ್ತಾರೆ.
ಎಷ್ಟು ಹೇಳ್ತಾವ್ರೆ?
ಸಣ್ಣಗೆ ಹೇಳ್ದಾರ ಹೇಳ್ಬೇಡ.
ಸಣ್ಣಗೆ ಏನು ಅಪ್ಪರ ಹೇಳಕ್ಕಲ್ಲ,
ಸಣ್ಣಗಾರಲ್ಲ, ಸಣ್ಣಗಾರ ಬೇಡ ಸುಮ್ಮನೆ.
1.30.
ಏನಿಲ್ಲ. ಒಂದು ವಾರ ಸುಮ್ ಬಿಟ್ಕೋತಿಗೆ, ಸುಮ್ ಬಿಟ್ಕೋತಿಗೆ.
ಇಲ್ಲ ಬಿಡವ.
ಅಣ್ಣ ಬರೀ ನೋಡ್ಕೊಂಡ್ರೆ ಜನ ಸುಮ್ಕಿರಣ ಅದಕ್ಕೆ, ಏ ಸುಮ್ಕಿರಣ ಅದಕ್ಕೆ ಎಲ್ಲಾರು
ಏ ನಮ್ಮ ಬಸವಣ್ಣ
ಹ್ಞೂ ರೀ, ನಮ್ಮ
ಹ್ಞೂ, ನಮ್ಮವೇ ಎಲ್ಲ ತಕ ನಮ್ಮನ್ನ
ತಗೊಂಡಾರೆ. ಶಕಪ್ಪ ಅವ್ರನ್ನ ತಗೋ.
ನೀವು ತಗೊಂಡಿದ್ರಾ?
ಹ್ಞೂ, ಅವು ಒಂದು 10 ಕಡಿದವಣ.
ಎಷ್ಟಕ್ಕೆ? ಒಂದು ಹೊತ್ತಾಗವೆ. ಅಲ್ಲೋ?
ಒಂದು ಎರಡಲ್ಲ.
ಎರಡಲ್ಲು.
ಹ್ಞೂ, ಹಾಂ, ಅರಗಬಟ್ಟೆ, ಹೊನ್ನಾಳಿ ತಾಲೂಕು ಅರಗಬಟ್ಟೆ, ದಾವಣಗೆರೆ ಜಿಲ್ಲೆ.
ಯಾವೂರು ನಿಮ್ಮದು? ಯಾವೂರು ನಿಮ್ಮದು? ಹಾಂ ಹಾಂ.
ಹ್ಞೂ,
ಎಷ್ಟು ಜೊತೆ ತಗೊಂಡ್ರಿ?
ಒಂದು 7-8 ಜೊತೆ ತಗೊಂಡವ್ರಿ ರೈತರು. ಒಟ್ಟು ಒಂದೊಂದು ಜೊತೆ ಒಂದೊಂದು ಜೊತೆ ತಗೊಂಡದಾರ.
ಹಾಂ ಹಾಂ. ಯಾವಾಗ ಬನ್ನಿರಿ?
ಇದು ನಿನ್ನೆ ಸಾಯಂಕಾಲ ಬಂದಿವಿ, ಬೆಳಿಗ್ಗೆ ಖರೀದಿ ಮಾಡಿದ್ದೇವೆ.
ಹಾಂ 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 ಹಾಂ.
ಹ್ಞೂ,
ಬೆಳಗ್ಗೆ ಖರೀದಿ ಮಾಡಿದ್ವಿ. ಆರೋ ಬಿಡಪ್ಪ ನಮ್ ರಂಗ ರಂಗ
ಎಲ್ಲ ಇಡೀ ನಮ್ಮ ಇದಕ್ಕೆ ಹೋಗಂಗೆ ಆಗ್ಬಿಟ್ಟಲ್ಲ ಕರ್ನಾಟಕಕ್ಕೆ.
ಹಾಂ ಹಾಂ.
ನಿನ್ ಕೆಲಸ ಆಗೈತೆ ನೋಡ್ಬಿಡು.
ಓ ನಮಸ್ತೆ
ಯಾವ್ದೋ ಕಾಲು ಏಟಾಯಿತು, ಇಲ್ಲೇ ಐತೆ ಕಾಲು, ಇನ್ನೂ ನೋವು ಕಮ್ಮಿ ಆಗಿಲ್ಲ ಕಣ.
ಅಣ್ಣ, ಏನು ಹೇಳಿದ್ರ?
1.30.
1.30. ಅಲ್ಲೋ
ಎರಡೆರಡಲ್ಲ.
ಎರಡಲ್ಲಾಗೈತೆ. ಯಾವೂರು?
ಅರಳಳ್ಳಿ,
ಅರಳಳ್ಳಿ. ಯಾವ ತಾಲೂಕು?
ಅರಸೀಕೆರೆ ತಾಲೂಕು, ಜಾವಗಲ್ ಹೋಬಳಿ.
ಯಾವಾಗಲ್ಲು ಹೋಬ್ಳಿ. ನಿಮ್ಮ ಹೆಸರು?
ಮೂರ್ತಿ.
ಆರಂಭ ಮಾಡ್ಯಾವ?
ಮೂರ್ತಣ ಇಬ್ರು ನಿನ್ನವೇ
ನನ್ನ ಕಾರಣ
ವ್ಯಾಪಾರ ಬೇಡ ನನ್ಗೆ.
ನೀನೇ ಹಿಂಗೆ
ನೋವು ಅದೇನು
ನೋವು ನೋಡ್ಕೊಳ್ಳೋಣ, ಗಾಡಿಲಿ ಇಟ್ಕೊಂಡ್ರದು.
ನೋಡೋದಲ್ಲ, 50 ವರ್ಷ ಹೇಳಿದ್ವಿ.
ನಾನು ನೀನು ಎಲ್ಲ ಬಿಟ್ಟು ನೋಡ್ಕೊಳಪ್ಪ, ನಿನ್ನಂಗೆ ನಾನೇನ್ ಬೇರೆ ನೀನೇನ್ ಬೇರೆನೇ ಹೇಳು.
ನಾಲ್ಕಲ್ಲು.
ನಾಲ್ಕಲ್ಲಿ ಕೆಡವಿತೆ.
ನಾಲ್ಕಲ್ಲು ಇದು ಎರಡಲ್ಲ. ಏನು ಹೇಳ್ತಾ ಇದ್ದೀರಾ?
85, 185.
185.
1.85. ಯಾವೂರು?
ನಮ್ಮ ಜಿಲ್ಲೆ ಮುನಿಹಳ್ಳಿ.
ಮಂಜನಹಳ್ಳಿ. ಆರಂಭ ಮಾಡ್ಯಾವ?
ಆರಂಭ ಮಾಡೇವೆ.
ಹಾಂ ಹಾಂ. ನಿಮ್ಮ ಹೆಸರು?
ನಾಗಣ್ಣ.
ನಾಗಣ್ಣರು. ಅಣ್ಣ ನಮಸ್ತೆ.
ಹಾಂ ನಮಸ್ತೆ.
ಹಾಂ ಹೇಳಿ, ನಿಮ್ಮ ಕುಮಾರಸ್ವಾಮಿ ಹೆಗ್ಗಟ್ಟ ನೋಡಿ, ಇವರು ಓರಿಗಳನ್ನ ಮಾರಿಸ್ಕೊಡ್ತಾರೆ, ಕೊಡಿಸ್ತಾರೆ.
ಎಲ್ಲ ಮಾಡ
ಎಲ್ಲ ಸಣ್ಣ ಕರುಗಳಿಂದ ಹಿಡಿದು ಹೊಸಬಾಯಿ ತನಕನೂ ಓರಿಗಳು ಕೊಡಿಸ್ತಾರೆ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ನಂಬರ್
ಗಂಡಸಿ ಸಂತೆಯಲ್ಲಿ ಸಿಗ್ತಾರೆ ಇವರು. 99
9900178072.
ಹಾಂ ಹಾಂ.
ಇನ್ನೊಂದು ತಾಂತೀರಾ?
ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಇನ್ನೊಂದು ತಾಂತೀರಾ ನಂಬರಾ?
ಹಾಂ ಹೇಳಿ.
97 41 ಮತ್ತೆ 41 61 38.
ಹಾಂ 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 ಹಾಂ. ಹಂಗೆ ಅಲ್ಲಿ ನಿಂತ್ಕೊಂಬಿಡಿ.